ಪ್ರತಿದಿನ ಅಡುಗೆ ಮನೆಯಲ್ಲಿ ಮಾಡೋ ಕೆಲ್ಸಗಳನ್ನ ಬರೀ ಕೆಲ್ಸ ಅಂತ ಅನ್ಕೋಬೇಡಿ. ಅದನ್ನೇ ಜಾಣ್ಮೆಯಿಂದ ಮಾಡಿದ್ರೆ ಅದೇ ಒಂದು ಕಲೆ. ಬನ್ನಿ, ನಿಮ್ಮ ಕಿಚನ್ ಅನುಭವವನ್ನೇ ಬದಲಾಯಿಸೋಕೆ ಸಿದ್ಧರಾಗಿ.
Hello my superstars! ಇವತ್ತಿನ ನಮ್ಮ ಅಡುಗೆ ಮನೆಯ ಈ ಮಾಂತ್ರಿಕ ಪಯಣಕ್ಕೆ ನಿಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ.
ಅಡುಗೆ ಮನೆ ಅಂದ ತಕ್ಷಣ ಬೆವರು, ಸುಸ್ತು, ಅಬ್ಬಾ ಮುಗಿಯೋದೇ ಇಲ್ಲ ಈ ಕೆಲ್ಸ ಅನ್ಸುತ್ತೆ ಅಲ್ವಾ? ಆದ್ರೆ ಆ ದಿನಗಳೆಲ್ಲ ಮುಗೀತು. ಇನ್ಮುಂದೆ ಪ್ರತಿಯೊಂದು ಕೆಲಸವನ್ನು ಸ್ಮಾರ್ಟ್ ಆಗಿ ನಿಭಾಯಿಸಿ ಸ್ಮಾರ್ಟ್ ಕಿಚನ್ ಕ್ವೀನ್ ಆಗೋ ಟೈಮ್ ಬಂದಿದೆ. ನಮ್ಮ ಮೊದಲ ಸಾಹಸ ಶುರುವಾಗ್ತಿದೆ, the freshness quest. ತರಕಾರಿ, ಹಣ್ಣುಗಳ ತಾಜಾತನವನ್ನ ಹೆಚ್ಚು ದಿನ ಕಾಪಾಡೋ ಗುಟ್ಟುಗಳನ್ನ ಒಂದೊಂದಾಗಿ ತಿಳಿಯೋಣ ಬನ್ನಿ.
ನಿಮ್ಮ ತಾಜಾತನದ ಬತ್ತಳಿಕೆಗೆ ಕೆಲವು ಸೂಪರ್ ಅಸ್ತ್ರಗಳಿಲ್ಲಿವೆ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ತಿಂಗ್ಳುಗಟ್ಲೆ ಫ್ರೆಶ್ ಆಗಿರಬೇಕಾ? ಹಾಗಿದ್ರೆ ರುಬ್ಬುವಾಗ ಸ್ವಲ್ಪ ಉಪ್ಪು ಮತ್ತೆ ಎಣ್ಣೆ ಸೇರಿಸಿ. ಹಸಿಮೆಣಸಿನಕಾಯಿ ತೊಟ್ಟು ತೆಗೆದು ಒಂದು ಟಿಶ್ಯೂ ಪೇಪರ್ ಜೊತೆ ಇಡಿ. ಸೊಪ್ಪು ಬಾಡ್ಬಾರ್ದು ಅಂದ್ರೆ ಪೇಪರ್ನಲ್ಲಿ ಸುತ್ತಿ ಆಮೇಲೆ ಒಂದು ಪ್ಲಾಸ್ಟಿಕ್ ಬ್ಯಾಗ್ನಲ್ಲಿಡಿ. ನಿಂಬೆಹಣ್ಣು ಒಣಗಿ ಹೋಗ್ಬಾರ್ದು ಅಂದ್ರೆ ಅದಕ್ಕೆ ಸ್ವಲ್ಪ ತೆಂಗಿನೆಣ್ಣೆ ಸವರಿ ಇದ್ರೆ ಸಾಕು.
ಇದನ್ನೊಮ್ಮೆ ಯೋಚನೆ ಮಾಡಿ. ಹಸಿ ಮೆಣಸಿನ್ಕಾಯನ್ನ ಈ ರೀತಿ ಇಡೋದ್ರಿಂದ ಬರೋಬ್ಬರಿ 20 ದಿನಗಳ ಕಾಲ ಫ್ರೆಶ್ ಆಗಿರುತ್ತೆ. ಅದ್ರ ಹಿಂದಿನ ಸೀಕ್ರೆಟ್ ಏನಪ್ಪಾ ಅಂದ್ರೆ, ಆ ಟಿಶ್ಯೂ ಪೇಪರ್ ಇದೆಯಲ್ಲ, ಅದು ಹೆಚ್ಚುವರಿ ತೇವಾಂಶವನ್ನೆಲ್ಲ ಹೀರಿಕೊಂಡು ಮೆಣಸಿನ್ಕಾಯನ್ನ ಹಾಳಾಗ್ದಂತೆ ನೋಡ್ಕೊಳ್ಳುತ್ತೆ. ಸೂಪರ್ ಅಲ್ವಾ? ಈಗ ಸಮಯದ ಜೊತೆ ಒಂದು ರೇಸ್. ಅಡುಗೆ ತಯಾರಿಯಲ್ಲಿ ನಮ್ಮ ಅಮೂಲ್ಯವಾದ ಸಮಯವನ್ನ ಉಳಿಸೋಕೆ ಕೆಲವು ಚಿಕ್ಕ ಚಿಕ್ಕ ತಂತ್ರಗಳಿವೆ. ಅವನ್ನ ಕಲಿಯೋಣ ಬನ್ನಿ. ಅಡುಗೆ ಮನೆಯ ಎರಡು ದೊಡ್ಡ ತಲೆನೋವಿಗೆ ಇಲ್ಲಿದೆ ನೋಡಿ ಸಿಂಪಲ್ ಪರಿಹಾರ. ಆಲೂಗಡ್ಡೆ ಬೇಯೋಕೆ ತುಂಬಾ ಹೊತ್ತು ತಗೊಳತಾ? ನೀರಿಗೆ ಸ್ವಲ್ಪ ಉಪ್ಪು ಹಾಕಿ ಆಲೂಗಡ್ಡೆಯನ್ನ ಕತ್ತರಿಸಿ ಹಾಕಿ, ಪಟ್ಟಂತ ಬೆಂದ್ಹೋಗತ್ತೆ. ಇನ್ನು ಈರುಳ್ಳಿ ಕತ್ತರಿಸುವಾಗ ಕಣ್ಣೀರು ಬರ್ತಿದ್ಯಾ? ಕತ್ತರಿಸೋಕೆ 10 ನಿಮಿಷ ಮುಂಚೆ ಅದನ್ನ ಫ್ರೀಜರ್ನಲ್ಲಿಟ್ ನೋಡಿ, ಕಣ್ಣೀರಿಗೆ ಗುಡ್ ಬೈ ಹೇಳಿ. ಅಡುಗೆ ಮಾಡುವಾಗ ಕೆಲವೊಮ್ಮೆ ಸಣ್ಣ ಪುಟ್ಟ ತಪ್ಪುಗಳಾಗುತ್ತೆ. ಅದನ್ನ ಸರಿ ಮಾಡೋದು ಹೇಗೆ? ಸಾರಲ್ಲಿ ಉಪ್ಪು ಜಾಸ್ತಿ ಆಯ್ತಾ? ಚಿಂತೆ ಬೇಡ. ಒಂದು ಆಲೂಗಡ್ಡೆ ತುಂಡು ಅಥವಾ ಒಂದು ಸಣ್ಣ ಗೋಧಿ ಹಿಟ್ಟಿನ ಉಂಡೆ ಹಾಕಿ, ಅದು ಎಕ್ಸ್ಟ್ರಾ ಉಪ್ಪನ್ನೆಲ್ಲ ಹೀರ್ಕೊಳ್ಳುತ್ತೆ. ಗ್ರೇವಿಯಲ್ಲಿ ಟೊಮೆಟೊ ಸಿಪ್ಪೆ ಬರೋದು ಇಷ್ಟ ಇಲ್ವಾ? ಟೊಮ್ಯಾಟೊಗೆ ಸ್ವಲ್ಪ ಎಣ್ಣೆ ಸವರಿ 10 ಸೆಕೆಂಡ್ ಬಿಸಿ ಮಾಡಿ, ಸಿಪ್ಪೆ ಎಷ್ಟು ಸುಲಭವಾಗಿ ಬರುತ್ತೆ ನೋಡಿ. ನಮ್ಮ ಮೂರನೇ ಜಗತ್ತಿಗೆ ಸ್ವಾಗತ. ಅದೇ ಸ್ವಚ್ಛತೆಯ ಜಾದು. ನಿಮ್ಮ ಅಡುಗೆ ಮನೆಯನ್ನ ಪಳಪಳ ಅಂತ ಹೊಳೆಯೋ ಹಾಗೆ ಮಾಡೋಕೆ ಕೆಲವು ಮಾಂತ್ರಿಕ ಟಿಪ್ಸ್ ಇಲ್ಲಿವೆ. ಪ್ಲಾಸ್ಟಿಕ್ ಡಬ್ಬಿಗಳಲ್ಲಿರೋ ವಾಸನೆ ಹೋಗ್ತಿಲ್ವಾ? ಅದಕ್ಕೊಂದು ಸಿಂಪಲ್ ಮಂತ್ರ ಇದೆ. ಡಬ್ಬಿಗೆ ಸ್ವಲ್ಪ ಅಡಿಗೆ ಸೋಡಾ ಹಾಕಿ, ಆಮೇಲೆ ಬಿಸಿ ನೀರು ಸುರಿರಿ. ಒಂದು 10 ನಿಮಿಷ ಹಾಗೇ ಬಿಡಿ. ಆಮೇಲೆ ತೊಳೆದ್ರೆ ವಾಸನೆ ಪೂರ್ತಿ ಮಾಯ.
ತಳ ಹಿಡಿದು ಸೀದು ಹೋಗಿರೋ ಪಾತ್ರೆಗಳನ್ನ ತಿಕ್ಕಿ ತಿಕ್ಕಿ ಸಾಕಾಗಿದ್ಯಾ? ಇನ್ನು ಆ ಕಷ್ಟ ಬೇಡ. ಅದರ ಸೀಕ್ರೆಟ್ ಇಲ್ಲಿದೆ. ಆ ಪಾತ್ರೆಗೆ ನೀರ್ ಹಾಕಿ, ಜೊತೆಗೆ ಈರುಳ್ಳಿ ಸಿಪ್ಪೆಗಳನ್ನು ಹಾಕಿ ಚೆನ್ನಾಗಿ ಕುದಿಸಿ. ಆಮೇಲೆ ನೋಡಿ, ಯಾವುದೇ ಕಷ್ಟ ಇಲ್ಲದೆ ಎಷ್ಟು ಸುಲಭವಾಗಿ ಕ್ಲೀನ್ ಆಗುತ್ತೆ ಅಂತ. ನಿಮ್ಮ ಮಿಕ್ಸರ್ ಬ್ಲೇಡ್ಗಳು ಮೊಂಚು ಕಳ್ಕೊಂಡಿದ್ಯಾ? ಅದಕ್ಕೆ ಒಂದು ಹೊಸ ಚೈತನ್ಯ ಕೊಡೋಣ ಬನ್ನಿ. ತಿಂಗಳಿಗೊಮ್ಮೆ ಮಿಕ್ಸರ್ ಜಾರ್ನಲ್ಲಿ ಸ್ವಲ್ಪ ಕಲ್ಲುಪ್ಪು ಹಾಕಿ ಒಂದೇ ಒಂದು ರೌಂಡ್ ತಿರುಗಿಸಿ ಸಾಕು. ಉಪ್ಪಿನ ಘರ್ಷಣೆಗೆ ಬ್ಲೇಡ್ಗಳು ಮತ್ತೆ ಫ್ಯಾಕ್ಟರಿಯಿಂದ ಬಂದ ಹಾಗೆ ಶಾರ್ಪ್ ಆಗುತ್ತೆ.
ಈಗ ಬನ್ನಿ, ನಮ್ಮ ಪ್ಯಾಂಟ್ರಿಯ ರಕ್ಷಣೆಗೆ ನಿಲ್ಲೋಣ. ನಮ್ಮ ದವಸ ಧಾನ್ಯಗಳನ್ನ ಹುಳ ಹುಪ್ಪಟೆಗಳಿಂದ ಮತ್ತೆ ಹಾಳಾಗದ ಹಾಗೆ ಕಾಪಾಡೋ ಸೀಕ್ರೆಟ್ಸ್ ಏನು ಅಂತ ನೋಡೋಣ.
ಇಲ್ಲಿದೆ ನೋಡಿ ಕೆಲವು ರಕ್ಷಣಾ ಕವಚಗಳು. ಅಕ್ಕಿಯಲ್ಲಿ ಹುಳ ಆಗ್ಬಾರ್ದು ಅಂದ್ರೆ ಒಣಮೆಣಸಿನಕಾಯಿ ಅಥವಾ ಬೇವಿನ ಎಲೆಗಳನ್ನ ಹಾಕಿಡಿ. ಉಪ್ಪು ತೇವವಾಗಿ ಗಂಟು ಗಂಟಾಗ್ಬಾರ್ದು ಅಂದ್ರೆ ಅದರೊಳಗೆ ಕೆಲವು ಅಕ್ಕಿ ಕಾಳುಗಳನ್ನ ಹಾಕಿ. ಹಾಲು ಕಾಯೋಕಿಟ್ಟಾಗ ಉಕ್ಕಿ ಹೋಗುತ್ತಾ? ಪಾತ್ರೆ ಮೇಲೆ ಅಡ್ಡಲಾಗಿ ಒಂದು ಮರದ ಸೌಟನ್ನು ಇಡಿ. ಇನ್ನು ಖಾರದ ಪುಡಿಯ ಘಾಟು ಮತ್ತೆ ಬಣ್ಣ ಹೋಗ್ಬಾರ್ದು ಅಂದ್ರೆ ಒಂದು ಚಿಟಿಕೆ ಇಂಗು ಸೇರಿಸಿ.
ಈಗ ನಾವು ಕೊನೆಯ ಹಂತಕ್ಕೆ ಬಂದಿದ್ದೇವೆ, ನಿಮ್ಮ ಸೂಪರ್ ಸ್ಟಾರ್ ಬೋನಸ್ ಹ್ಯಾಕ್ಸ್. ಅಡಿಗೆ ಮನೆಯಲ್ಲಿ ನಿಮ್ಮ ಮಾಸ್ಟರಿಯನ್ನ ಪಕ್ಕಾ ಮಾಡಕ್ಕೆ ಕೆಲವು ಫೈನಲ್ ಸೀಕ್ರೆಟ್ಸ್ ನಿಮಗಾಗಿ.
ನಿಮ್ಮ ಫೈನಲ್ ಟ್ರಿಕ್ಸ್ ಇಲ್ಲಿದೆ. ಚಪಾತಿ ಹತ್ತಿಯ ಹಾಗೆ ಮೃದುವಾಗಿರ್ಬೇಕಾ? ಬಿಸಿ ನೀರು ಅಥವಾ ಹಾಲಿನಿಂದ ಹಿಟ್ಟು ಕಲಸಿ. ಬೆಳ್ಳುಳ್ಳಿ ಸಿಪ್ಪೆ ತೆಗೆಯೋದು ಕಷ್ಟ ಆಗ್ತಿದ್ಯಾ? 30 ಸೆಕೆಂಡ್ ಮೈಕ್ರೋವೇವ್ ಮಾಡಿ, ಪಟಾಪಟ ಅಂತ ಸಿಪ್ಪೆ ಬರುತ್ತೆ. ಸಕ್ಕರೆ ಡಬ್ಬಿಗೆ ಇರುವೆ ಬರ್ತಿದ್ಯಾ? ಕೆಲವು ಲವಂಗಗಳನ್ನ ಹಾಕಿಡಿ, ಇರುವೆಗಳು ಹತ್ತಿರನೂ ಸುಳಿಯಲ್ಲ.
ಇದು ತುಂಬಾನೇ ಉಪಯುಕ್ತವಾದ ಒಂದು ಪರೀಕ್ಷೆ. ಮೊಟ್ಟೆ ಫ್ರೆಶ್ ಆಗಿದ್ಯೋ ಇಲ್ವೋ ಅಂತ ತಿಳ್ಕೋಬೇಕಾ? ಒಂದು ಲೋಟ ನೀರಿಗೆ ಹಾಕಿ. ತಾಜಾ ಮೊಟ್ಟೆಯಾಗಿದ್ರೆ ಅದು ಪೂರ್ತಿ ಮುಳುಗುತ್ತೆ. ಅದೇ ಹಳೇದಾಗಿದ್ರೆ ನೀರಿನ ಮೇಲೆ ತೇಲುತ್ತೆ. ಸಿಂಪಲ್ ಅಲ್ವಾ? ಇನ್ನು ಮುಂದೆ ಯಾವುದೇ ಕನ್ಫ್ಯೂಷನ್ ಬೇಡ. ಅಭಿನಂದನೆಗಳು! ನೀವು ಈ ಅಡುಗೆ ಮನೆಯ ಸಾಹಸವನ್ನ ಯಶಸ್ವಿಯಾಗಿ ಮುಗಿಸಿದ್ದೀರಿ. ಇಲ್ಲಿರೋ ಎಲ್ಲಾ ರಹಸ್ಯಗಳನ್ನ ಈಗ ನಿಮ್ಮದಾಗಿಸಿಕೊಂಡಿದ್ದೀರಿ.
ಈ ಎಲ್ಲ ಜ್ಞಾನದ ಜೊತೆಗೆ ನಿಮ್ಮ ಅಡುಗೆ ಮನೆಯಲ್ಲಿ ನೀವು ಇನ್ನು ಮುಂದೆ ನಿಜವಾಗ್ಲೂ ಜಾದೂ ಮಾಡೋಕೆ ಸಿದ್ಧರಾಗಿದ್ದೀರಿ.
ಈಗ ನೀವು ಕಿಚನ್ ಸೂಪರ್ ಸ್ಟಾರ್ ಆಗಿದ್ದೀರಿ. ಹಾಗಿದ್ರೆ ಈ ಎಲ್ಲ ಸೀಕ್ರೆಟ್ಸ್ಗಳಲ್ಲಿ ಯಾವುದನ್ನ ಮೊದಲು ಟ್ರೈ ಮಾಡೋಕೆ ಇಷ್ಟಪಡ್ತೀರಿ? ನಿಮ್ಮ ಅಡುಗೆ ಮನೆಯನ್ನ ನಿಮ್ಮದೇ ಆದ ಒಂದು ಸಾಮ್ರಾಜ್ಯವನ್ನಾಗಿ ಮಾಡ್ಕೊಳ್ಳಿ.